ಹರೇ ಶ್ರೀನಿವಾಸ. ಒಮ್ಮನದಿಂದ ಒಮ್ಮನದಿಂದ ತನ್ನನು ಭಜಿಪರ, ಒಮ್ಮನದಿಂದ ತನ್ನನು ಭಜಿಪರ, ಸಮ್ಮತದಿಂದ ಕಾಯ್ವನೆಂದ ಹರಿಸಿಂಹರೂಪನಾದ ಶ್ರೀಹರಿ. ಶ್ರೀನಾಮಗಿರೀಶನೆ ಸಿಂಹರೂಪನಾದ ಶ್ರೀಹರಿ. ಕರುಳನು ಕರೆಯೇ ಸ್ತಂಭವು ಬಿರಿಯೇ ತುಂಬ ಉಗ್ರವ ತೋರಿದನು. ಕರುಳನು ಕರೆಯೇ ಸ್ತಂಭವು ಬಿರಿಯೇ ತುಂಬ ಉಗ್ರವ ತೋರಿದನು. ಕರುಳನು ಬಗೆದು, ಕರುಳನು ಬಗೆದು ಕೊರಳೊಳ ಇಟ್ಟು, ಕರುಳನು ಬಗೆದು ಕೊರಳೊಳ ಇಟ್ಟು, ತರುಳನ ಸಲಹಿದ ಶ್ರೀ ನರಸಿಂಹನೆ ಸಿಂಹರೂಪನಾದ ಶ್ರೀಹರಿ. ಶ್ರೀನಾಮಗಿರೀಶನೆ ಸಿಂಹರೂಪನಾದ ಶ್ರೀಹರಿ. ಭಕ್ತರೆಲ್ಲ ಕೂಡಿ ಬಹುದೂರ ಓಡಿ ಪರಮಶಾಂತವನ ಪೇಳಿದರು. ಭಕ್ತರೆಲ್ಲ ಕೂಡಿ ಬಹುದೂರ ಓಡಿ ಪರಮಶಾಂತವನ ಪೇಳಿದರು. ಕರೆತಂದು ಸಿರಿಯ, ಕರೆತಂದು ಸಿರಿಯ ತೊಡೆಯೊಳು ಕುಳಿಸಲು, ಕರೆತಂದು ಸಿರಿಯ ತೊಡೆಯೊಳು ಕುಳಿಸಲು, ಪರಮಹರುಷವನ್ನು ಪೊಂದಿದ ಶ್ರೀಹರಿ ಸಿಂಹರೂಪನಾದ ಶ್ರೀಹರಿ. ಶ್ರೀನಾಮಗಿರೀಶನೆ ಸಿಂಹರೂಪನಾದ ಶ್ರೀಹರಿ. ಜಯ ಜಯ ಜಯವೆಂದು ಹೂವನ್ನೇ ತಂದು ಹರಿ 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 ಎಂದು ಸುರರೆಲ್ಲ ಸುರಿಸಿ, ಜಯ ಜಯ ಜಯವೆಂದು ಹೂವನ್ನೇ ತಂದು ಹರಿ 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 ಎಂದು ಸುರರೆಲ್ಲ ಸುರಿಸಿ, ಭಯ ನಿವಾರಣ ಭಯ ನಿವಾರಣ ಭಾಗ್ಯ ಸ್ವರೂಪನೆ, ಭಯ ನಿವಾರಣ ಭಾಗ್ಯ ಸ್ವರೂಪನೆ, ಪರಮಪುರುಷ ಶ್ರೀ ಪುರಂದರ ವಿಠಲನೆ ಸಿಂಹರೂಪನಾದ ಶ್ರೀಹರಿ. ಶ್ರೀನಾಮಗಿರೀಶನೆ ಸಿಂಹರೂಪನಾದ ಶ್ರೀಹರಿ. ಒಮ್ಮನದಿಂದ ಒಮ್ಮನದಿಂದ ತನ್ನನು ಭಜಿಪರ, ಒಮ್ಮನದಿಂದ ತನ್ನನು ಭಜಿಪರ, ಸಮ್ಮತದಿಂದ ಕಾಯುವನೆಂದ ಹರಿಸಿಂಹರೂಪ ನಾದ ಶ್ರೀಹರಿ. ಶ್ರೀನಾಮಗಿರೀಶನೆ ಸಿಂಹರೂಪನಾದ ಶ್ರೀಹರಿ. ಹರೇ ಶ್ರೀ.